ಹಾಯ್ ಫ್ರೆಂಡ್ಸ್, ನಮಸ್ತೆ. ಬರ್ರಿ, ನಾನು ಕೊಬ್ಬರಿ ಚಟ್ನಿ ಮಾಡೋದು ತೋರಿಸ್ತೀನಿ. ಇಡ್ಲಿ ಕೂಡ, ಪಡ್ಡು ಕೂಡ, ಮತ್ತು ದೋಸೆ ಕೂಡ, ಮೂರಕ್ಕೂ ಉಪಯೋಗ ಆಕೈತ್ರಿ. ಏನೇನು ಹಾಕ್ಬೇಕಂತ ಹೇಳ್ತೇನೆ ರೀ. ಕೊಬ್ಬರಿ, ಕೊತ್ತಂಬರಿ, ಮೆಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ. ಈ ಗಿಡ್ಡ ಮೆಣ್ಸಿನ್ಕಾಯಿ ಹಾಕ್ಬೇಕು ನೋಡ್ರಿ, ಭಾಳ ಖಾರ ಇರ್ತೈತಿ, ಮಸ್ತ್ ರುಚಿ ಆಕೈತ್ರಿ, ಇದು ಟೇಸ್ಟ್ ಕೊಡ್ತೈತಿ. ಈಗ ಇದನ್ನು ರುಬ್ಕೊಂಡು ನೋಡ್ರಿ. ಕೊಬ್ಬರಿ, ಕೊತ್ತಂಬರಿ, ಮೆಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಹಾಕ್ಯೇನ್ರಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ, ಚಾಕ್ ಹಾಕೋದು ಟೇಸ್ಟ್ ಆಗತ್ತೆ ರೀ ಅದು. ಆಮೇಲೆ ರೀ ಇನ್ನೊಂದು ವಿಶೇಷ ಅಂದ್ರೆ ಶೇಂಗಾ ಹಾಕ್ಬೇಕ್ರಿ. ಶೇಂಗಾದ ಚಟ್ನಿ ಭಾಳ ರುಚಿ ಆಕೈತ್ರಿ ಇದು. ಪುಟಾಣಿನೂ ಹಾಕ್ತಾರೆ, ಈ ಸದ್ಯ ಮಟ್ಟಿಗೆ ನಾನು ಶೇಂಗಾ ಅಷ್ಟೇ ಹಾಕ್ತೇನೆ ರೀ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ರಿ. ಸ್ವಲ್ಪ ಹುಣಸೆ ಹಣ್ಣದ್ದು ಇದನ್ನು ಹಾಕ್ಬೇಕ್ರಿ, ಚೂರು ಹಾಕ್ಬೇಕ್ರಿ, ಟೇಸ್ಟ್ ಕೊಡ್ತೈತ್ರಿ ಅದು. ಇದನ್ನು ಮಿಕ್ಸಿ ಮಾಡ್ಕೊಂಡ್ರಿ ಈಗ. ಬನ್ನಿ ಫ್ರೆಂಡ್ಸ, ಇದು ರುಬ್ಕೊಂಡೇನಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರಿ. ಒಗ್ಗರಣೆಗೆ ಬಾಣಲೆ ಕಾಯಕಿಟ್ಟೇನಿ ರೀ. ಇದಕ್ಕೆ ಎಣ್ಣೆ ಹಾಕ್ಕೊಂಡ್ರಿ ಸ್ವಲ್ಪ. ಇಷ್ಟು ಹಾಕೊಂಡ್ಬಿಟ್ಟು ಇದಕ್ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ರೆ, ಸಾಸಿವೆ ಚಟಪಟ ಅನ್ನತ್ತಾರ ಸ್ವಲ್ಪ ಕರಿಬೇವು ಹಾಕ್ತೇನೆ ರೀ. ಸ್ವಲ್ಪ ಕೈ ಹಾಕೊಂಡ್ರೆ ಗ್ಯಾಸ್ ಬಂದ್ ಮಾಡ್ಬೇಕು, ಇದು ಹೊತ್ತೈತಿ. ಗ್ಯಾಸ್ ಬಂದ್ ಮಾಡೇನ್ರಿ. ಗ್ಯಾಸ್ ಬಂದ್ ಮಾಡಿಂದ ಸ್ವಲ್ಪ ಅರ್ಶಿಣ ಪುಡಿ ಹಾಕಾಕತ್ತೀನಿ ರೀ ನಾನು. ನಿಮಗೆ ಬೇಕಂದ್ರೆ ಹಾಕ್ಬೋದು ರೀ, ಬೇಡಂದ್ರೆ ಬಿಡ್ಬೋದು. ನಾನು ಹಾಕೇನಿ ರೀ. ಈಗ ರುಬ್ಬಿ ಇದಕ್ಕೆ ಇದನ್ನು ಹಾಕಿ ಕಲಸೋಣ್ರಿ. ಇದನ್ನೆಲ್ಲ ಕಲಿಸಿ ನಮಗೆ ಯಾವ ಪ್ರಮಾಣದಾಗ ನೀರು ಬೇಕು ಅದನ್ನು ಮಿಕ್ಸ್ ಮಾಡ್ಕೊಂಡು ಮತ್ತು ಖಾರ ಉಪ್ಪು ನೋಡ್ಕೊಂಡು ಹಾಕೊಂಡ್ರಿ. ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೇನ್ರಿ ನನಗೆ, ನಿಮಗೆ ಯಾವ ಪ್ರಮಾಣದಾಗ ಬೇಕು ನೀವು ಹಾಕೋರಿ. ಈ ಥರ ರೆಡಿ ಆಗೈತ್ರಿ ಚಟ್ನಿ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಯ್ತು ಚಟ್ನಿ. ನಾ ಈಗ ಇಡ್ಲಿ ಕೂಡ ಸರ್ವ್ ಮಾಡ್ತೀನಿ ರೀ. ನೋಡಿ ಫ್ರೆಂಡ್ಸ, ನಾನು ಇಡ್ಲಿ ಕೂಡ ಸರ್ವ್ ಮಾಡಿದೆ. ಭಾಳ ರುಚಿಯಾಗೈತ್ರಿ ಚಟ್ನಿ. ನೀವು ಒಂದು ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.